ವರ್ತೂರ್ ಅವ್ರನ್ನ ರಂಗಸ್ವಾಮಿ ಅವ್ರು ಕರ್ದಿಲ್ಲ ಅನ್ಸುತ್ತೆ, ಅದಕ್ಕೆ ಬಂದಿಲ್ಲ. ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ? ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಅಥವಾ ನಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಆದ್ರೂ ನಾವೆಲ್ಲರೂ ಒಬ್ರಿಗೊಬ್ರು ಇನ್ವೈಟ್ ಮಾಡ್ಕೊಳ್ತಾ ಇದೀವಿ. ಆ್ಯಂಡ್ ಈ ಥರದಲ್ಲಿ ಇನ್ನೊಂದಿಬ್ರು ಕಾರ್ತಿಕ್ ಆಗಿರ್ಬೋದು, ಬೇರೆ ನಮ್ಮ ಸಿರಿ ಮ್ಯಾಮ್ ಆಗಿರ್ಬೋದು, ಬಹಳಷ್ಟು ಕಡೆ ನಾವು ಸಿಗ್ತಾ ಇದ್ದೀವಿ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ.
ಭಾಳಷ್ಟು ಜನರಿಗೆ ನಾವು ಯಾರು ಅಂತ ಒಬ್ರಿಗೊಬ್ರು ಪರಿಚಯ ಇರಲಿಲ್ಲ. ಸೊ ಅಲ್ಲಿ ಆಗಿರುವಂಥ ಫ್ರೆಂಡ್ಶಿಪ್ ಆಗಿರ್ಬೋದು, ಬೆಳೆಸ್ಕೊಂಡಿರುವಂಥ ರಿಲೇಷನ್ಶಿಪ್ ಆಗಿರ್ಬೋದು, ಹೊರಗಡೆ ನಾವು ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಎಷ್ಟು ನಾವು ಅಟ್ಯಾಚ್ ಆಗಿದ್ದೀವಿ ಅಂತ ನಿಮಗೆ ಅರ್ಥ ಆಗ್ಬೋದು.
ಇಲ್ಲಿ ಎಷ್ಟೇ ಬಣ್ಣ ಇದ್ರೂ ನನ್ಗೆ ಇಷ್ಟ ಆಗಿರೋ ಬಣ್ಣ ಕೆಂಪೆ.
ಸೊ ಒಬ್ರನ್ನೊಬ್ರು ನಾವು ಡೈಲಿ ಮಾತಾಡ್ಸೋಕ್ಕಾಗದೇ ಇರ್ಬೋದು ಅಥವಾ ಮೀಟ್ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಹೊರಗಡೆ ಬಂದಮೇಲೆ ಯಾವಾಗ ನಮ್ಮ ನಮ್ಮ ಕೆಲಸಗಳ ಬ್ಯುಸಿಯ ಸ್ಕೆಡ್ಯೂಲಲ್ಲೂ ಕೂಡ ನಾವು ನಮಗೋಸ್ಕರ ಟೈಮ್ ಮಾಡಿಕೊಂಡು ಒಬ್ರಿಗೊಬ್ರು ಮೀಟ್ ಮಾಡ್ತಾ ಇದ್ದೀವಿ. ಡಿಸ್ಕಷನ್ ಸದ್ಯಕ್ಕೆ ಯಾವುದೂ ಆಗ್ತಾ ಇಲ್ಲ. ಪರ್ಸ್ನಲ್ ಅಂದರೆ ನನ್ನ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ, ವರ್ತೂರವರ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ. ಸೊ ಜೊತೆಲಿ ವರ್ಕ್ ಮಾಡುವಂಥ ಡಿಸ್ಕಷನ್ ಇನ್ನೂ ಏನೂ ಆಗಿಲ್ಲ. Maybe chances are there, will see in future. ಭಾಳ ಜನ ಖುಷಿ ಪಡ್ತಾ ಇದ್ದಾರೆ, ನನಗೂ ಕೇಳೋಕ್ಕೆ ಖುಷಿ ಇದೆ. ಬಟ್ ನನ್ನ ಮನಸ್ಸಲ್ಲೂ ಆ ಥರದ್ದೇನಿಲ್ಲ, ಅವ್ರ ಮನಸ್ಸಲ್ಲೂ ಆ ಥರದ್ದೇನಿಲ್ಲ. ಸೊ ಹಾಗಾಗಿ ಇದನ್ನು ಭಾಳಷ್ಟು ಕಡೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಏನೋ ಒಂದಷ್ಟು ಯಾವುದೋ ಒಂದು ಹೀರೋ ಹೀರೋಯಿನ್ನ ಸಿನಿಮಾದಲ್ಲಿ ಇಷ್ಟಪಟ್ಟು ಕ್ಯೂಟ್ ಆಗಿದೆ ಜೋಡಿ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ರಿಯಾಲಿಟಿ ಶೋ ನೋಡಿ, ಬಿಗ್ ಬಾಸ್ ನೋಡಿ ನನ್ನ ಹಾಗೂ ವರ್ತೂರವರ ಜೋಡಿ ಚೆನ್ನಾಗಿದೆ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ಜೀವನದಲ್ಲಿ ಏನು ಒಳ್ಳೇದಂತ ಬರ್ದಿರುತ್ತೋ ಅದು ಎಲ್ಲರ ಲೈಫಲ್ಲೂ ಆಗಬೇಕು ಸರ್. ಒಳ್ಳೇದಂತ ಇದ್ರೆ ಅದಾಗ್ಲಿ ಬಿಡಿ.
ನೀನು ಬಗೆಹರಿಯದ ಹಾಡು.
ಭಾಳಷ್ಟು ಜನರಿಗೆ ನಾವು ಯಾರು ಅಂತ ಒಬ್ರಿಗೊಬ್ರು ಪರಿಚಯ ಇರಲಿಲ್ಲ. ಸೊ ಅಲ್ಲಿ ಆಗಿರುವಂಥ ಫ್ರೆಂಡ್ಶಿಪ್ ಆಗಿರ್ಬೋದು, ಬೆಳೆಸ್ಕೊಂಡಿರುವಂಥ ರಿಲೇಷನ್ಶಿಪ್ ಆಗಿರ್ಬೋದು, ಹೊರಗಡೆ ನಾವು ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಎಷ್ಟು ನಾವು ಅಟ್ಯಾಚ್ ಆಗಿದ್ದೀವಿ ಅಂತ ನಿಮಗೆ ಅರ್ಥ ಆಗ್ಬೋದು. ಸೊ ಒಬ್ರನ್ನೊಬ್ರು ನಾವು ಡೈಲಿ ಮಾತಾಡ್ಸೋಕ್ಕಾಗದೇ ಇರ್ಬೋದು ಅಥವಾ ಮೀಟ್ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಹೊರಗಡೆ ಬಂದಮೇಲೆ ಯಾವಾಗ ನಮ್ಮ ನಮ್ಮ ಕೆಲಸಗಳ ಬ್ಯುಸಿಯ ಸ್ಕೆಡ್ಯೂಲಲ್ಲೂ ಕೂಡ ನಾವು ನಮಗೋಸ್ಕರ ಟೈಮ್ ಮಾಡಿಕೊಂಡು ಒಬ್ರಿಗೊಬ್ರು ಮೀಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಿ ಸಾಧ್ಯ ಆಗುತ್ತೋ ಎಲ್ಲ ಕಡೆ ಮೀಟ್ ಮಾಡ್ತೀವಿ. ಆ್ಯಂಡ್ ಪ್ರಾಜೆಕ್ಟ್ ಡಿಸ್ಕಷನ್ ಸದ್ಯಕ್ಕೆ ಯಾವುದೂ ಆಗ್ತಾ ಇಲ್ಲ. ಪರ್ಸ್ನಲ್ ಅಂದರೆ ನನ್ನ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ, ವರ್ತೂರವರ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ. ಸೊ ಜೊತೆಲಿ ವರ್ಕ್ ಮಾಡುವಂಥ ಡಿಸ್ಕಷನ್ ಇನ್ನೂ ಏನೂ ಆಗಿಲ್ಲ. Maybe chances are there, will see in future.
Social ಮೀಡಿಯಾದಲ್ಲಂತೂ ನಿಮ್ಮಿಬ್ಬರ ಬಗ್ಗೆ ಒಂದು ರೀತಿ ಮೇಡಮ್ ಇವರಿಬ್ಬರು ರಿಯಲ್ ಲೈಫಲ್ಲಿ ಒಟ್ಟಾಗಿ ಇರಬೇಕು ಅನ್ನುವಂಥ ಕಮೆಂಟ್ಸ್ಗಳು ತುಂಬ ಬರ್ತಿದೆ. ಇದ್ರ ಬಗ್ಗೆ
ಭಾಳ ಜನ ಖುಷಿ ಪಡ್ತಾ ಇದ್ದಾರೆ, ನನಗೂ ಕೇಳೋಕ್ಕೆ ಖುಷಿ ಇದೆ. ಬಟ್ ನನ್ನ ಮನಸ್ಸಲ್ಲೂ ಆ ಥರದ್ದೇನಿಲ್ಲ, ಅವ್ರ ಮನಸ್ಸಲ್ಲೂ ಆ ಥರದ್ದೇನಿಲ್ಲ. ಸೊ ಹಾಗಾಗಿ ಇದನ್ನು ಭಾಳಷ್ಟು ಕಡೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಹೆಚ್ಚು ಮಾತಾಡಿದ್ರೆ ಪ್ರಯೋಜನ ಏನೂ ಇಲ್ಲ. ಏನೋ ಒಂದಷ್ಟು ಯಾವುದೋ ಒಂದು ಹೀರೋ ಹೀರೋಯಿನ್ನ ಸಿನಿಮಾದಲ್ಲಿ ಇಷ್ಟಪಟ್ಟು ಕ್ಯೂಟ್ ಆಗಿದೆ ಜೋಡಿ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ರಿಯಾಲಿಟಿ ಶೋ ನೋಡಿ, ಬಿಗ್ ಬಾಸ್ ನೋಡಿ ನನ್ನ ಹಾಗೂ ವರ್ತೂರವರ ಜೋಡಿ ಚೆನ್ನಾಗಿದೆ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ಬಟ್ ಯಾ ಓಲ್ಡ್ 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 ಬಟ್ ನಮ್ಮಿಬ್ರು ಮನ್ಸಲ್ಲೂ ಆ ರೀತಿಯಾದದ್ದು ಏನೂ ಇಲ್ಲದೆ ಇರೋದ್ರಿಂದ ನಾವಿನ್ನೂ ಇಷ್ಟು ಇಷ್ಟು ದಿನ ಹೇಗೆ ಫ್ರೆಂಡ್ಸ್ ಆಗಿದ್ವೋ ಹಾಗೆ ಇರ್ತೀವಿ.
ಇಡೀ karnataka ಜನತೆಗಿದೆ ಮೇಡಮ್, ಇಡೀ karnataka ಜನತೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಆಲ್ the ಬರ್ಲಿ ಮುಂದೆ ಒಂದು ಸೀಸನ್ ಬರಬೇಕು.
ಜೀವನದಲ್ಲಿ ಏನ್ ಒಳ್ಳೇದಂತ ಬರ್ದಿರುತ್ತೋ ಅದು ಎಲ್ಲರ ಲೈಫಲ್ಲೂ ಆಗ್ಬೇಕು ಸರ್. ಒಳ್ಳೇದಂತ ಇದ್ರೆ ಅದಾಗ್ಲಿ ಬಿಡಿ. ರೀಚ್ ಆಗಿದೆ, ಇದನ್ನ ನೋಡಕ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ I am so happy ಎಲ್ಲರೂ ನಮಗೆ ಪ್ರೀತಿ ಕೊಡ್ತಾ ಇರೋದು. ಯಾವಾಗಲೂ ಹೇಗೆ ಪ್ರೀತಿ ಕೊಡ್ತಾ ಇರಿ.
ವರ್ತೂರ್ ಅವ್ರ ಜೊತೆ ಮೇಡಮ್, ಈಗ ಬಿಗ್ ಬಾಸ್ ಅಲ್ಲಿ ಅವ್ರನ್ನ ನಿಮ್ಮನ್ನ ಕಾಂಬಿನೇಷನ್ ನೋಡಿದ್ರು, ಇನ್ನು ಬೇರೆ ಯಾವುದೋ ವೇದಿಕೆಯಲ್ಲೋ ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ನೋಡ್ಲಿಕ್ಕೆ ಇಷ್ಟಪ
ಬಹಳಷ್ಟು ವೇದಿಕೆಯಲ್ಲಿ ನಾವು ಸಿಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವರೇ ಒಂದಷ್ಟು ಪ್ರೋಗ್ರಾಮ್ಗಳನ್ನು ಓಪನಿಂಗ್ ಈ ಥರ ಇರೋದನ್ನೆಲ್ಲ ನನಗೆ ತಿಳಿಸಿದ್ದಾರೆ. ಅವ್ರ ಥ್ರೂ ನಾನು ಒಂದಷ್ಟು ಪ್ರೋಗ್ರಾಮ್ಸ್ ಮಾಡಿದ್ದೀನಿ. ಸೊ ಹಾಗಾಗಿ ಬಹಳಷ್ಟು ಪ್ರೋಗ್ರಾಮ್ಗೆ ವಿಸಿಟ್ ಮಾಡ್ತಾ ಇರ್ತೀವಿ. ಕೆಲವೊಂದು ಎಲ್ರಿಗೂ ರೀಚ್ ಆಗಿರೋದೆ, ಇನ್ನು ಕೆಲವೊಂದು ರೀಚ್ ಆಗಿರಲ್ಲ. ಆ್ಯಂಡ್ ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಅಥವಾ ನಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಆದ್ರೂ ನಾವೆಲ್ಲರೂ ಒಬ್ರಿಗೊಬ್ರು ಇನ್ವೈಟ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಈ ಥರದಲ್ಲಿ ಇನ್ನೊಂದಿಬ್ರು ಕಾರ್ತಿಕ್ ಆಗಿರ್ಬೋದು, ಬೇರೆ ನಮ್ಮ ಸಿರಿ ಮ್ಯಾಮ್ ಆಗಿರ್ಬೋದು, ಬಹಳಷ್ಟು ಕಡೆ ನಾವು ಸಿಗ್ತಾ ಇದ್ದೀವಿ. ಸೊ ಎಲ್ಲರೂ ಆದಷ್ಟು ಬೇಗ ಎಲ್ಲ ಜಾಗದಲ್ಲೂ ಸಿಗುವಂಥದ್ದಾಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಯಾಕಂತಂದರೆ we never know, ಯಾಕಂದರೆ ಎಲ್ಲರೂ ಎಲ್ಲರಿಗೂ ಗೊತ್ತಿದ್ದೇ ಹೋಗಿಲ್ಲ. ನಾವಲ್ಲಿ ಒಳಗಡೆ ಬಹಳಷ್ಟು ಜನರಿಗೆ ನಾವು ಯಾರು ಅಂತ ಒಬ್ರಿಗೊಬ್ರು ಪರಿಚಯ ಇರಲಿಲ್ಲ. ಸೊ ಅಲ್ಲಿ ಆಗಿರುವಂಥ ಫ್ರೆಂಡ್ಶಿಪ್ ಆಗಿರ್ಬೋದು, ಬೆಳೆಸ್ಕೊಂಡಿರುವಂಥ ರಿಲೇಷನ್ಶಿಪ್ ಆಗಿರ್ಬೋದು, ಹೊರಗಡೆ ನಾವು ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಎಷ್ಟು ನಾವು ಅಟ್ಯಾಚ್ ಆಗಿದ್ದೀವಿ ಅಂತ ನಿಮಗೆ ಅರ್ಥ ಆಗ್ಬೋದು. ಸೊ ಒಬ್ರನ್ನೊಬ್ರು ನಾವು ಡೈಲಿ ಮಾತಾಡ್ಸೋಕ್ಕಾಗದೇ ಇರ್ಬೋದು ಅಥವಾ ಮೀಟ್ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಹೊರಗಡೆ ಬಂದಮೇಲೆ ಯಾವಾಗ ನಮ್ಮ ನಮ್ಮ ಕೆಲಸಗಳ ಬ್ಯುಸಿಯ ಸ್ಕೆಡ್ಯೂಲಲ್ಲೂ ಕೂಡ ನಾವು ನಮಗೋಸ್ಕರ ಟೈಮ್ ಮಾಡಿಕೊಂಡು ಒಬ್ರಿಗೊಬ್ರು ಮೀಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಿ ಸಾಧ್ಯ ಆಗುತ್ತೋ ಎಲ್ಲ ಕಡೆ ಮೀಟ್ ಮಾಡ್ತೀವಿ. ಆ್ಯಂಡ್ ಪ್ರಾಜೆಕ್ಟ್ ಡಿಸ್ಕಷನ್ ಸದ್ಯಕ್ಕೆ ಯಾವುದೂ ಆಗ್ತಾ ಇಲ್ಲ. ಪರ್ಸ್ನಲ್ ಅಂದರೆ ನನ್ನ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ, ವರ್ತೂರವರ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ. ಸೊ ಜೊತೆಲಿ ವರ್ಕ್ ಮಾಡುವಂಥ ಡಿಸ್ಕಷನ್ ಇನ್ನೂ ಏನೂ ಆಗಿಲ್ಲ. Maybe chances are there, will see in future.
Social ಮೀಡಿಯಾದಲ್ಲಂತೂ ನಿಮ್ಮಿಬ್ಬರ ಬಗ್ಗೆ ಒಂದು ರೀತಿ ಮೇಡಮ್ ಇವರಿಬ್ಬರು ರಿಯಲ್ ಲೈಫಲ್ಲಿ ಒಟ್ಟಾಗಿ ಇರಬೇಕು ಅನ್ನುವಂಥ ಕಮೆಂಟ್ಸ್ಗಳು ತುಂಬ ಬರ್ತಿದೆ. ಈ ಬಗ್ಗೆ ಎಸ್
ಭಾಳ ಜನ ಖುಷಿ ಪಡ್ತಾ ಇದ್ದಾರೆ, ನನಗೂ ಕೇಳಕ್ಕೆ ಖುಷಿ ಇದೆ. ಬಟ್ ನನ್ನ ಮನಸ್ಸಲ್ಲೂ ಆ ಥರದ್ದೇನಿಲ್ಲ, ಅವ್ರ ಮನಸ್ಸಲ್ಲೂ ಆ ಥರದ್ದೇನಿಲ್ಲ. ಸೊ ಹಾಗಾಗಿ ಇದನ್ನು ಭಾಳಷ್ಟು ಕಡೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಹೆಚ್ಚು ಮಾತಾಡಿದ್ರೆ ಪ್ರಯೋಜನ ಏನೂ ಇಲ್ಲ. ಏನೋ ಒಂದಷ್ಟು ಯಾವುದೋ ಒಂದು ಹೀರೋ ಹೀರೋಯಿನ್ನ ಸಿನಿಮಾದಲ್ಲಿ ಇಷ್ಟಪಟ್ಟು ಕ್ಯೂಟ್ ಆಗಿದೆ ಜೋಡಿ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ರಿಯಾಲಿಟಿ ಶೋ ನೋಡಿ, ಬಿಗ್ ಬಾಸ್ ನೋಡಿ ನನ್ನ ಹಾಗೂ ವರ್ತೂರವರ ಜೋಡಿ ಚೆನ್ನಾಗಿದೆ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ಬಟ್ ಯಾ ಓಲ್ಡ್ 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 ಬಟ್ ನಮ್ಮಿಬ್ರು ಮನ್ಸಲ್ಲೂ ಆ ರೀತಿಯಾದದ್ದು ಏನೂ ಇಲ್ಲದೆ ಇರೋದ್ರಿಂದ ನಾವಿನ್ನೂ ಇಷ್ಟು ಇಷ್ಟು ದಿನ ಹೇಗೆ ಫ್ರೆಂಡ್ಸ್ ಆಗಿದ್ವೋ ಹಾಗೆ ಇರ್ತೀವಿ.
ಇಡೀ karnataka ಜನತೆಗಿದೆ ಮೇಡಮ್, ಇಡೀ karnataka ಜನತೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಆಲ್ the ಬರ್ಲಿ ಮುಂದೆ ಒಂದು ಸೀಸನ್ ಬರಬೇಕು.
ಎಸ್.
ಜೀವನದಲ್ಲಿ ಏನ್ ಒಳ್ಳೇದಂತ ಬರ್ದಿರುತ್ತೋ ಅದು ಎಲ್ಲರ ಲೈಫಲ್ಲೂ ಆಗ್ಬೇಕು ಸರ್. ಒಳ್ಳೇದಂತ ಇದ್ರೆ ಅದಾಗ್ಲಿ ಬಿಡಿ. ವರ್ತೂರ್ ಅವ್ರನ್ನ ರಂಗಸ್ವಾಮಿ ಅವ್ರು ಕರ್ದಿಲ್ಲ ಅನ್ಸುತ್ತೆ, ಅದಕ್ಕೆ ಬಂದಿಲ್ಲ. ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ.
ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಅಥವಾ ನಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಆದ್ರೂ ನಾವೆಲ್ಲರೂ ಒಬ್ರಿಗೊಬ್ರು ಇನ್ವೈಟ್ ಮಾಡ್ಕೊಳ್ತಾ ಇದೀವಿ. ಆ್ಯಂಡ್ ಈ ಥರದಲ್ಲಿ ಇನ್ನೊಂದಿಬ್ರು, ಕಾರ್ತಿಕ್ ಆಗಿರ್ಬೋದು, ಬೇರೆ ನಮ್ಮ ಸಿರಿ ಮ್ಯಾಮ್ ಆಗಿರ್ಬೋದು, ಬಹಳಷ್ಟು ಕಡೆ ನಾವು ಸಿಗ್ತಾ ಇದ್ದೀವಿ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ.
ಬಹಳಷ್ಟು ಜನರಿಗೆ ನಾವು ಯಾರು ಅಂತ ಒಬ್ರಿಗೊಬ್ರು ಪರಿಚಯ ಇರಲಿಲ್ಲ. ಸೊ ಅಲ್ಲಿ ಆಗಿರುವಂಥ ಫ್ರೆಂಡ್ಶಿಪ್ ಆಗಿರ್ಬೋದು, ಬೆಳೆಸ್ಕೊಂಡಿರುವಂಥ ರಿಲೇಷನ್ಶಿಪ್ ಆಗಿರ್ಬೋದು, ಹೊರಗಡೆ ನಾವು ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಎಷ್ಟು ನಾವು ಅಟ್ಯಾಚ್ ಆಗಿದ್ದೀವಿ ಅಂತ ನಿಮಗೆ ಅರ್ಥ ಆಗ್ಬೋದು.
ಇಲ್ಲಿ ಎಷ್ಟೇ ಬಣ್ಣ ಇದ್ರೂ ನನಗಿಷ್ಟ ಆಗಿರೋ ಬಣ್ಣ ಕೆಂಪೆ.
ಸೊ ಒಬ್ರನ್ನೊಬ್ರು ನಾವು ಡೈಲಿ ಮಾತಾಡ್ಸೋಕ್ಕಾಗದೇ ಇರ್ಬೋದು ಅಥವಾ ಮೀಟ್ ಮಾಡೋಕ್ಕಾಗದೇ ಇರಬಹುದು, ಬಟ್ ಹೊರಗಡೆ ಬಂದಮೇಲೆ ಯಾವಾಗ ನಮ್ಮ ನಮ್ಮ ಕೆಲಸಗಳ ಬ್ಯುಸಿಯ ಸ್ಕೆಡ್ಯೂಲಲ್ಲೂ ಕೂಡ ನಾವು ನಮಗೋಸ್ಕರ ಟೈಮ್ ಮಾಡಿಕೊಂಡು ಒಬ್ರಿಗೊಬ್ರು ಮೀಟ್ ಮಾಡ್ತಾ ಇದ್ದೀವಿ. ಡಿಸ್ಕಷನ್ ಸದ್ಯಕ್ಕೆ ಯಾವುದೂ ಆಗ್ತಾ ಇಲ್ಲ. ಪರ್ಸ್ನಲ್ ಅಂದರೆ ನನ್ನ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ, ವರ್ತೂರವರ ಪ್ರಾಜೆಕ್ಟ್ ಡಿಸ್ಕಷನ್ ಸಪ್ರೇಟಾಗಿ ಆಗ್ತಾಯಿದೆ. ಸೊ ಜೊತೆಲಿ ವರ್ಕ್ ಮಾಡುವಂಥ ಡಿಸ್ಕಷನ್ ಇನ್ನೂ ಏನೂ ಆಗಿಲ್ಲ. Maybe chances are there, will see in future. ಭಾಳ ಜನ ಖುಷಿ ಪಡ್ತಾ ಇದ್ದಾರೆ, ನನಗೂ ಕೇಳೋಕ್ಕೆ ಖುಷಿ ಇದೆ. ಬಟ್ ನನ್ನ ಮನಸ್ಸಲ್ಲೂ ಆ ಥರದ್ದೇನಿಲ್ಲ, ಅವ್ರ ಮನಸ್ಸಲ್ಲೂ ಆ ಥರದ್ದೇನಿಲ್ಲ. ಸೊ ಹಾಗಾಗಿ ಇದನ್ನು ಭಾಳಷ್ಟು ಕಡೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಏನೋ ಒಂದಷ್ಟು ಯಾವುದೋ ಒಂದು ಹೀರೋ ಹೀರೋಯಿನ್ನ ಸಿನಿಮಾದಲ್ಲಿ ಇಷ್ಟಪಟ್ಟು ಕ್ಯೂಟ್ ಆಗಿದೆ ಜೋಡಿ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ರಿಯಾಲಿಟಿ ಶೋ ನೋಡಿ, ಬಿಗ್ ಬಾಸ್ ನೋಡಿ ನನ್ನ ಹಾಗೂ ವರ್ತೂರವರ ಜೋಡಿ ಚೆನ್ನಾಗಿದೆ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ಜೀವನದಲ್ಲಿ ಏನು ಒಳ್ಳೇದಂತ ಬರ್ದಿರುತ್ತೋ ಅದು ಎಲ್ಲರ ಲೈಫಲ್ಲೂ ಆಗಬೇಕು ಸರ್. ಒಳ್ಳೇದಂತ ಇದ್ರೆ ಅದಾಗ್ಲಿ ಬಿಡಿ.
ನೀನು ಬಗೆಹರಿಯದ ಹಾಡು.